ಕವಿತೆಯ ಶೀರ್ಷಿಕೆ ಒಂದು ಕಪ್ ಕಾಫಿ. ಇದನ್ನು ಬರೆದಿರೋರು ಲಕ್ಕೂರು ಆನಂದ. ಕವಿತೆ ಒಂದು ಕಪ್ ಕಾಫಿ. ಕೊನೆಯ ಸಾರಿ ನನ್ನ ಜೊತೆ ಒಂದು ಕಪ್ ಕಾಫಿ ಕುಡೀತೀಯಾ? ನಾನು ತಪ್ಪು ಮಾಡಿದೆನೋ ನೀನು ತಪ್ಪು ಮಾಡಿದೆಯೋ ಬಿಟ್ಟು ಬಿಡೋಣ. ಕೊನೆಯ ಸಾರಿ ನನ್ನ ಜೊತೆ ಒಂದೇ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ಈ ಗಳಿಗೆಯನ್ನು ಚಿರಸ್ಮರಣೀಯ ಮಾಡುತ್ತೇನೆ. ಯಾರಿಗೆ ಗೊತ್ತು, ಅದು ಇಲ್ಲೇ ತಿರುವು ಪಡೆಯಬಹುದು, ಇಲ್ಲ ನಾವಿಬ್ಬರೂ ಬೇರೆಯಾಗಬಹುದು. ಯಾರು ಊಹಿಸಿರುತ್ತಾರೆ? ನಾನೊಂದು ಹೇಳುವುದು, ನೀನೊಂದು ಹೇಳುವುದು, ಮಾತುಗಳೆಂಬ ಟಗರುಗಳು ಗುದ್ದಾಡುತ್ತಿವೆ. ನಮಗಿರುವ ಎಲ್ಲ ಮಾತಿನ ದಾರಿಗಳಲ್ಲೂ ದುಃಖ ಹೆಪ್ಪುಗಟ್ಟಿ ಕುಳಿತು ಬಿಟ್ಟಿದೆ. ಯಾರಿಗೆ ಗೊತ್ತು, ನಮ್ಮೆದುರಿಗೆ ವಿಶಾಲ ವನಗಳಿರಬಹುದು. ದ್ರಾಕ್ಷಿ ಹಣ್ಣುಗಳು ಭಾರ ತಡೆಯಲಾರದೆ ನೆಲಕ್ಕೆ ಬಾಗಿದ ಮೋಡಗಳಾಗಬಹುದು. ಅಪರೂಪದ ನದಿಗಳೂ ಕೂಡ ನಮ್ಮ ಸುತ್ತ ಪರಿಭ್ರಮಿಸಬಹುದು. ಆದರೆ ಏನು ಲಾಭ? ನಮ್ಮಿಬ್ಬರಿಗೂ ದಾಹವಾಗುತ್ತಿಲ್ಲ. ಇಬ್ಬರ ಗುಂಡಿಗೆಯ ಮೂಲೆಯಲ್ಲೂ ಸಣ್ಣ ಕೊಂಬೆಯೊಂದು ಮುರಿದು ಬೀಳುವ ಶಬ್ದ, ದುಃಖದ ಹನಿಗಳು ಸುರಿಯುತ್ತಿರುವ ಶಬ್ದ. ಅವರವರದು ಅವರವರಿಗೆ ಹೊರಲಾರದ ಭಾರವಾಗುತ್ತಿದೆ. ದ್ವೇಷವಿಲ್ಲ, ಅಸೂಯೆಯಿಲ್ಲ, ಕೋಪವಿಲ್ಲ, ಅಲ್ಲಿರುವುದು ಬರೀ ಪ್ರೀತಿಯೇ. ಆದರೂ ಕರುಣೆಯೆಂಬುದು ಇಷ್ಟೊಂದು ಕ್ರೂರವಾಗಿರುತ್ತಾ? ಈಗಲೂ ಕೂಡ ನಿನ್ನ ಕಣ್ಣಲ್ಲೊಂದು ದಯೆ ಕದಲಾಡುತ್ತಿದೆ. ಈಗಲೂ ಕೂಡ ನಿನ್ನ ಕಣ್ಣಲ್ಲೊಂದು ದಯೆ ಕದಲಾಡುತ್ತಿದೆ. ಅದು ನಿನಗೂ ನನಗೂ ಕೂಡ ಅರ್ಥವಾಗುತ್ತಿಲ್ಲ. ಹತಾಶೆಯ ಪೊರೆ ಕಣ್ಣಿಂದ ಕಳಚುವವರೆಗೆ ನಾವಿಬ್ಬರೂ ಕಾಯಬೇಕಷ್ಟೆ. ನನ್ನ ಕಣ್ಣಿಗೀಗ ನೀನು ಎಟುಕುತ್ತಿಲ್ಲ, ನಿನ್ನ ಕಣ್ಣಿಗೀಗ ನಾನೂ ಎಟುಕುತ್ತಿಲ್ಲ. ಈ ಹಿಂದಿನ ಕನಸುಗಳೆಲ್ಲ ಇಬ್ಬರಲ್ಲೂ ಕರಗಿ ಹೋಗಿವೆ. ರೆಕ್ಕೆ ಮುರಿದ ಹಕ್ಕಿಗಳೆರಡು ತಲಾ ಒಬ್ಬೊಬ್ಬರ ತಲೆಯ ಮೇಲೆ ಬಂದು ಕೂತು ಬಿಟ್ಟಿವೆ. ಬಹುಶಃ ಇದು ಕೊನೆಯ ಸಾರಿಯ ಭೇಟಿಯಾಗಬಹುದು. ನಾವಿಬ್ಬರು ಇಷ್ಟು ಹತ್ತಿರದಲ್ಲಿ ಕಾಫಿ ಕುಡಿಯುವುದು. ನೆನ್ನೆಗಳೆಲ್ಲ ಇಂದು ದೀರ್ಘ ನಿಟ್ಟುಸಿರುಗಳಾಗುತ್ತಿವೆ. ನಿನ್ನೊಳಗೆ ಕದಲಾಡುತ್ತಿರುವ ಗೊಂದಲವೊಂದು ಮೆತ್ತಗೆ ನನ್ನನ್ನು ತಾಕುತ್ತಿದೆ. ಬಹುಶಃ ಇದು ಕೊನೆಯ ಸಾರಿಯ ಭೇಟಿಯಾಗಬಹುದು. ನಾವಿಬ್ಬರು ಇಷ್ಟು ಹತ್ತಿರದಲ್ಲಿ ಕಾಫಿ ಕುಡಿಯುವುದು. ನೆನ್ನೆಗಳೆಲ್ಲ ಇಂದು ದೀರ್ಘ ನಿಟ್ಟುಸಿರುಗಳಾಗುತ್ತಿವೆ. ನಿನ್ನೊಳಗೆ ಕದಲಾಡುತ್ತಿರುವ ಗೊಂದಲವೊಂದು ಮೆತ್ತಗೆ ನನ್ನನ್ನು ತಾಕುತ್ತಿದೆ.
ನಾವಿಬ್ಬರೂ ಇಷ್ಟು ನಿಶಬ್ದವಾಗಿ ಕಾಫಿ ಕುಡಿಯಬೇಕಾ? ಶವಯಾತ್ರೆಯೂ ಕೂಡ ಇಷ್ಟೊಂದು ನಿಶಬ್ದವಾಗಿರುವುದಿಲ್ಲ. ಇದು ನಮ್ಮಿಬ್ಬರ ಕೊನೆಯ ಭೇಟಿ. ಕೊನೆಯ ಸಾರಿಯ ನೆನಪಿಗೆ ತಲಾ ಒಂದೊಂದು ಕಾಫಿ ಕಪ್. ಈ ಹಿಂದೆ ಇವೇ ಒನ್ ಬೈ ಟೂಗಳು, ಅವೇ ಈಗ ಎರಡು ಅನಾಮಿಕ ಕಾಫಿ ಕಪ್ಗಳು. ಈ ಕಾಫಿ ಕಪ್ನೊಳಗೆ ಇಣುಕಿ ನೋಡಿದರೆ ನಿನ್ನೆ ಎಂಬ ಚೂರು, ನಮ್ಮಿಬ್ಬರ ಪರಿಚಯಗಳು ಎರಡು ಬೇರೆ ಬೇರೆ ಬೊಂಬೆಗಳಂತೆ ಕಚ್ಚಾಡುತ್ತಿವೆ. ಈ ಕಾಫಿ ಕಪ್ನೊಳಗೆ ಇಣುಕಿ ನೋಡಿದರೆ ನಿನ್ನೆ ಎಂಬ ಚೂರು, ನಮ್ಮಿಬ್ಬರ ಪರಿಚಯಗಳು ಎರಡು ಬೇರೆ ಬೇರೆ ಬೊಂಬೆಗಳಂತೆ ಕಚ್ಚಾಡುತ್ತಿವೆ. ಕೊನೆಗೆ ಕಾಫಿಯಂತೆ ನಿಶಬ್ದವಾಗಿ ಆವಿಯಾಗುತ್ತದೆ. ಕೊನೆಯ ಸಾರಿ, ಇದೇ ಕೊನೆಯ ಸಾರಿ ನನ್ನೊಂದಿಗೆ ಒಂದೇ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ಧನ್ಯವಾದಗಳು.